ತಾರೀಕು ನಮಗೆ ಒಂದು ಇನ್ಪುಟ್ ಸಿಗುತ್ತೆ. ಒಂದು ಟೀಮು ಸಂಶಯಾಸ್ಪದವಾಗಿ ಓಡಾಡ್ತಾ ಇದ್ದಾರೆ. ಸಿದ್ಧಾರೂಢ ಮಠ ಏನಿದೆ ಅಲ್ಲಿ ಆ ಏರಿಯಾಗೆ ಸುತ್ತಮುತ್ತಲಿನಲ್ಲಿ ಒಂದು ಟೀಮು ಓಡಾಡ್ತಾ ಇದೆ. ಇವರು ಏನೋ ಒಂದು ಕಾಗ್ನಿಸಬಲ್ ಅಫೆನ್ಸ್ ಅಂತ ಏನು ಹೇಳ್ತೀವಿ, ಇದು ದೊಡ್ಡ ದೊಡ್ಡ ಅಪರಾಧ ಮಾಡೋ ಥರ ಇವರು ಕಾಣ್ತಾ ಇದ್ದಾರೆ ಅಂತ ಹೇಳಿ ಒಂದು ಇನ್ಪುಟ್ ಸಿಗುತ್ತೆ. ಇಮಿಡಿಯೇಟ್ಲಿ ನಮ್ಮ ಓಲ್ಡ್ ಹುಬ್ಳಿ ಇನ್ಸ್ಪೆಕ್ಟರ್ ಸುರೇಶ್ ಎಲ್ಲೂರು ಮತ್ತು ಅವರ ACP Chikmath ಅವರಿಗೆ ನಾವು ಮಾಹಿತಿ ನೀಡ್ತೀವಿ. ಇವರು ನಮ್ಮ ಮಫ್ಟಿ ಸಿಬ್ಬಂದಿಯನ್ನು ಹಾಕ್ಕೊಂಡು ಅಲ್ಲಿ ಸತತವಾಗಿ ಆಲ್ಮೋಸ್ಟ್ 2-3 ಅವರ್ಸ್ ಅವರು ಆ ಕಡೆ ಓಡಾಡ್ತಾರೆ. ಓಡಾಡಿದಾಗ ಒಂದು ಟೀಮು ಸಿಗುತ್ತೆ. ಮೊದಲು ಒಂದಿಬ್ಬರು ಸಿಗ್ತಾರೆ. ಅವ್ರನ್ನ ಕರ್ಕೊಂಬಂದು ಅವರಿಗೆ ನಾವು ಎನ್ಕ್ವೈರಿ ಮಾಡಿದಾಗ ಗೊತ್ತಾಗುತ್ತೆ, ಒಂದು 7 ಜನರ ತಂಡ ಒಬ್ಬ ವ್ಯಕ್ತಿಯನ್ನು ಮರ್ಡರ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಪ್ರಿಪರೇಷನ್ಸ್ ಮಾಡಿಕೊಂಡು ಆಲ್ರೆಡಿ ಅಮೆಜಾನಲ್ಲಿ ಚಾಕುವನ್ನು ಆರ್ಡರ್ ಮಾಡಿ ತಗೊಂಡು ಈ ಒಬ್ಬ ವ್ಯಕ್ತಿಯನ್ನು ಕೊಲೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವರೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಓಡಾಡ್ತಿದ್ರು ಅಂತ ಹೇಳಿ ನಮ್ಮ ಗಮನಕ್ಕೆ ಬರುತ್ತೆ. ಇಮಿಡಿಯೇಟ್ಲಿ ಆ 7 ಜನರಲ್ಲಿ 6 ಜನರನ್ನ ಈಗಾಗಲೇ ನಾವು ಅರೆಸ್ಟ್ ಮಾಡಿದ್ದೀವಿ. ಅದರಲ್ಲಿ ಒಬ್ಬ ಮೈನರ್ ಹುಡುಗ ಸೇರಿ ಇನ್ನು 5 ಜನ ಅರೆಸ್ಟ್ ಆಗಿದ್ದಾರೆ. ಅವರ ವಿವರ: ಮಂಜುನಾಥ್ ತಂದೆ ಪರಶುರಾಮ್, 21 ವರ್ಷ, ಆಟೋ ಚಾಲಕ. ಪವನ್ ತಂದೆ ಗಬ್ಬೂರ್, 22 ವರ್ಷ, ಪ್ಲಂಬಿಂಗ್ ಕೆಲಸ. ವಿನಾಯಕ್ ತಂದೆ ಪರಶುರಾಮ್, 20 ವರ್ಷ, ಹಣ್ಣಿನ ವ್ಯಾಪಾರ. ನಾಗರಾಜ್ ತಂದೆ ಕಾಶಿನಾಥ್, 59 ವರ್ಷ, ಮಟನ್ ವ್ಯಾಪಾರ. ರಾಜಪ್ಪ ತಂದೆ ರಾಮಪ್ಪ ಹನುಮನಲ್ಲಿ, 28 ವರ್ಷ, ಹಣ್ಣಿನ ವ್ಯಾಪಾರ. ಓರ್ವ ಕಾನೂನು ಸಂಘರ್ಷಕ್ಕೆ ಒಳಗಾದ ಬಾಲಕ, ಮೈನರ್ ಹುಡುಗ. ಆಮೇಲೆ ಗಣೇಶ್ ತಂದೆ ನಾಗರಾಜು, ಆನಂದ್ ನಗರ್ ನಿವಾಸಿ. ಇವನು ತಲೆ ಮರೆಸ್ಕೊಂಡಿರುವಂತಹ ಆರೋಪಿ 7ನೇವನು ಗಣೇಶ್ ಅಂತ ಹೇಳಿ. ಉಳ್ಕಿದ್ದ 6 ಜನರನ್ನ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ. ಅವರ ಕಡೆಯಿಂದ 2 ತಲ್ವಾರ್, 1 ಆಟೋ ಮತ್ತು 2 ಚಾಕು ತಗೊಂಡಿದ್ದೀವಿ. ಸೆಕ್ಯೂರ್ ಮಾಡಿಕೊಂಡು 2 ಬೈಕ್ ತಗೊಂಡು ನಾವು ಈಗಾಗಲೇ ಓಲ್ಡ್ ಹುಬ್ಳಿಯಲ್ಲಿ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ.
ಒಂದು ಬೈಕ್. ಮೇಡಮ್, ಯಾರನ್ನ ಇವ್ರು ಮಾಡ್ಲಿಕ್ಕೆ ಹೊರಟಿದ್ರು?
ಇವರು ಎನ್ಕ್ವೈರಿಯಲ್ಲಿ ದೀಪಕ್ ಧಾರವಾಡ ಅಲ್ಲ, ದೀಪಕ್ ಧಾರವಾಡ ಅನ್ನೋ ವ್ಯಕ್ತಿಗೆ ಇವರಿಗೆ ಈ ಮೇಯ್ನ್ ಆರೋಪಿ ಏನಿದ್ದಾನೆ ಗಣೇಶ್, ಇವನಿಗೆ ಬಂದ್ಬಿಟ್ಟು ವೈಷಮ್ಯ ಇರುತ್ತೆ. ಆ ನಿಟ್ಟಿನಲ್ಲಿ ಏನಾದರೂ ಮಾಡಿ ಇವನಿಗೆ ಮುಗಿಸ್ಲೇಬೇಕು ಅಂತ ಹೇಳಿ ಇವರು ಸಂಚು ರೂಪಿಸ್ತಾರೆ. ಸಂಚು ರೂಪಿಸಿದಾಗ ಇವನು ಗಣೇಶ್ ಅನ್ನೋನು ಏನು ಮಾಡ್ತಾನೆ, ಈ ಟೀಮನ್ನು ರೆಡಿ ಮಾಡ್ಕೋತಾನೆ. ಈ ಕಾನೂನು ಸಂಘರ್ಷಕ್ಕೆ ಒಳಗಾಗಿರುವ ಬಾಲಕನ ಸೇರಿಸಿ 6 ಜನ, ಅಂದರೆ ಈ ಮೇಯ್ನ್ ಆರೋಪಿ ಸೇರಿ ಒಟ್ಟು 7 ಜನ ಟೀಮ್ ಮಾಡಿಕೊಂಡು 19ನೇ ತಾರೀಕು ಲೇಟ್ ನೈಟ್ಸಲ್ಲಿ ಮರ್ಡರ್ ಮಾಡಬೇಕು ಅಂತ ಹೇಳಿ ಅವ್ರದ್ದು ಪ್ಲ್ಯಾನ್ ಇರುತ್ತೆ.
ದೀಪಕ್ ಯಾರು ಮೇಡಮ್ ಅವನು?
ಅಲ್ಲ, ಆ ಆ್ಯಂಗಲಲ್ಲಿ ಯೋಚನೆ ಮಾಡ್ತಾ ಇದ್ದೀವಿ. ಇದು ಬರೀ ಇವನು ಸ್ವಯಂ ಪ್ರೇರಿತವಾಗಿ ಅವನ ವೈಷಮ್ಯಕ್ಕೆ ಸಂಬಂಧಪಟ್ಟ ಹಾಗೆ ಹಲ್ಲೆ ಮಾಡಕ್ಕೆ ಬಂದಿದ್ದಾನ ಅಥವಾ ಇವ್ರದ್ದೇನಾದರೂ ಬೇರೆ ಹಿನ್ನೆಲೆ ಇದೆಯಾ, ಸುಪಾರಿ ಏನಾದರೂ ಕೊಟ್ಟಿದ್ದಾರಾ ಅಂತ ಹೇಳಿ ಆ ಎಲ್ಲ ಅಂಶಗಳನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. CCTV ಆಯಿತು, ಮತ್ತು ಬೇರೆ ಬೇರೆ ಟೆಕ್ನಿಕಲ್ ಇನ್ಪುಟ್ಸು, ಎವಿಡೆನ್ಸಸ್ಸು ಕಲೆಕ್ಟ್ ಮಾಡಿ ಇನ್ವೆಸ್ಟಿಗೇಷನ್ ಪ್ರಗತಿಯಲ್ಲಿದೆ ಸದ್ಯ.
ದೀಪಕ್ ಯಾರು ಮೇಡಮ್ ಅವನು?
ಇವನು ದೀಪಕ್ ಅನ್ನೋನು ಬಂದ್ಬಿಟ್ಟು ಅಲ್ಲಿಯ ಲೋಕಲ್, ಇವನು ಬಂದ್ಬಿಟ್ಟು ರೌಡಿ ಶೀಟರ್ ಅನ್ನೋ ಲೆಕ್ಕಕ್ಕೆ ವ್ಯಕ್ತಿ ಅವನು. ಅವನದು ಬಂದ್ಬಿಟ್ಟು ಅಲ್ಲಲ್ಲ, ರೌಡಿ ಶೀಟರ್ ಆ ಥರ ಕ್ಯಾರೆಕ್ಟರ್.
ರೌಡಿ ಶೀಟ್ ಅಲ್ಲ, ಆ ಥರದ ಕ್ಯಾರೆಕ್ಟರ್. ಕ್ಯಾರೆಕ್ಟರ್ ಅಷ್ಟೆ.
ಈ ನಿಮ್ಮ ನಾವು 6 ಜನ ಏನು ಆರೋಪಿ ಹೇಳಿದ್ದೀವಿ, ಅದರಲ್ಲಿ ಈಗಾಗಲೇ ಆಲ್ರೆಡಿ NDPS ಕೇಸಲ್ಲಿರೋರು, ಆಲ್ರೆಡಿ NDPS ಅಂದರೆ ಗಾಂಜಾ ಕೇಸಲ್ಲಿ ಅಕ್ಯೂಸ್ಡ್ ಇರೋರು, ಮತ್ತು ರೈಟಿಂಗ್ ಕೇಸಸ್ಸಲ್ಲಿರೋರು ಎಲ್ಲ ಆರೋಪಿಗಳಿದ್ದಾರೆ. ಇವನು ಬಂದ್ಬಿಟ್ಟು ಇಂಥವರ ಸಹಚರರ ಜೊತೆಗೆ ಇದ್ದು ಅವನು ಕೆಲಸ ಮಾಡುವಂತಹ ವ್ಯಕ್ತಿ. ಸೊ ಇವರ ಬಿಸ್ನೆಸ್ ಡೀಲಿಂಗ್ ಅಂತ ಹೇಳಿ ಸದ್ಯ ನಮಗೆ ಗೊತ್ತಾಗಿದೆ. ಬಟ್ ಅದು ಏನಿದೆ ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ನೋಡ್ತೀವಿ. ಇವರ ಏನು ಡೀಲಿಂಗ್ಸು, ಇವನು ಈ ಕಂಪ್ಲೇನೆಂಟ್ ಏನಿದ್ದಾನೆ ಈಗ ಸದ್ಯ ನಮಗೆ ದೀಪಕ್ ಧಾರವಾಡ ಅಂತ ಹೇಳಿ ಅವನ್ನ ಮುಗಿಸ್ಲೇಬೇಕು, ಅವನಿದ್ರೆ ನಮಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಇವರು ಪ್ಲ್ಯಾನ್ ಮಾಡ್ಕೊಂಬಂದಿದ್ರು ಅಂತ ಹೇಳಿ ಪ್ರಾಥಮಿಕ ತನಿಖೆಯಲ್ಲಿ ನಮಗೆ ಗೊತ್ತಾಗಿದೆ. ಆ್ಯಸ್ I said, investigation ಇನ್ನು ಫರ್ದರ್ ಎವಿಡೆನ್ಸಸ್ಸು ಮತ್ತು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿದಾಗ ಇವರು ಸುಪಾರಿ ಇತ್ತ, ಮತ್ತೊಂದಿತ್ತ, ಆ್ಯಕ್ಚುಯಲ್ ಏನು ಬ್ಯಾಕ್ಗ್ರೌಂಡ್ ಇದೆ ಅನ್ನೋದು ನಮ್ಮ ಗಮನಕ್ಕೆ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗುತ್ತೆ. ಆವಾಗ ಫರ್ದರ್ ಡೀಟೇಲ್ಸು ಶೇರ್ ಮಾಡ್ಕೊತೀವಿ.
ಈ Deepak madam, Deepak MOB Bagalkot ಜಿಲ್ಲೆ ಒಳಗೆ MOB ಏನಾಯ್ತು ಅಂತ.
ಅದೇ MOB ಇದ್ದಾನೆ ಅಂತ ಹೇಳ್ತಾರೆ, ಪ್ಲಸ್ ಅವನು ಬೇರೆ ಅಫೆನ್ಸಸ್ಸಲ್ಲೂ ಭಾಗಿಯಿದ್ದಾನೆ ಅಂತ ಹೇಳಿ ಕೇಳ್ಪಡ್ತಾ ಇದ್ದೀವಿ. ಬಟ್ ಅವೆಲ್ಲ ನಾವು ಇನ್ವೆಸ್ಟಿಗೇಷನಲ್ಲಿ ಈಗ ಅವರ ಕಂಪ್ಲೇಂಟ್ ಮೇಲೆಗೆ ನಾವು FIR ಮಾಡಿ ತನಿಖೆ ಮಾಡ್ತಾ ಇದ್ದೀವಿ. ಮತ್ತು ಇದು ಆ್ಯಕ್ಚುಯಲ್ ರೀಸನ್ ಏನಿತ್ತು ಅನ್ನೋದ್ರ ಬಗ್ಗೆನೂ ನಾವು ತನಿಖೆಯಲ್ಲಿ ನಾವು ಮಾಡ್ತೀವಿ.
ಏನು ಘಟನೆ ಆಗಿತ್ತು? ಏನು ವಿಷಯಕ್ಕೆ ನಿಮ್ಮ ಹತ್ರ ಹಲ್ಲೆ ಆಗಿದೆ?
ಏನಿಲ್ಲ ಸರ, ಅದು ನಮ್ದು ಸಿದ್ಧಾರೂಢ ಮಠದ ದ್ವಾರ ಬಾಗ್ಲು ಐತೆ ಸರ. ಅಲ್ಲೇ ಒಂದು ಆಟೋ ಎರಡು ಬೈಕ್ ಸಡನ್ಲಿ ಬಂದು ಸರ. ಬರೋ ಮುಂದೆ ನಾವು ಡೌಟ್ ಮಾಡಿ ಇವ್ರು ಎದಕ್ಕೆ ಬರತ್ತಾರ ಅಂತೇಳಿ ಅವ್ರಿಗೆ ಇದು ಮಾಡಿದ್ವಿ ಸರ. ಅವ್ರು ಒಳ್ಳ ಮಳ್ಳ ಅಡ್ಡಾಡೋದು ಇದು ಮಾಡೋದು ಮಾಡಾತಿದ್ರು ಸರ. ನಮಗೆ ಡೌಟ್ ಬಂದು ನಾವು ಇಂಡಿ ಪಂಪ್ ಸ್ಟೇಷನಿಗೆ ಫೋನ್ ಹಚ್ತೇವೆ ಸರ. ಹಚ್ಚೋ ಮುಂದೆ ಪೊಲೀಸರು ಇಮಿಡಿಯೇಟ್ಲಿ ಬರ್ತಾರೆ sir. CPI sir, PSI sir, ಎಲ್ಲ ಕ್ರೈಮ್ ಪೊಲೀಸರು ಎಲ್ಲರೂ ಬರ್ತಾರೆ ಸರ. ಬಂದು ನಮಗೆ ಇಮಿಡಿಯೇಟ್ಲಿ ಬಂದು ಅಲ್ಲಿ ಎಲ್ಲರೂ ಓಡೋಗ್ತಾರೆ ಸರ. ಓಡೋಗೋ ಮುಂದೆ ಒಬ್ಬನೇ ಸಿಗ್ತಾನೆ ಸರ. ಸಿಗು ಮುಂದೆ ಅವ್ನು ಕರ್ಕೊಂಡೋಗಿ ಇನ್ಕ್ವೈರಿ ಮಾಡೋ ಮುಂದೆ ಇಲ್ಲ ನಾವು ಮರ್ಡ್ರ್ ಮಾಡಕ್ಕೆ ಬಂದಿದ್ದ ನಿಜ, ಅದ್ರ ಸಂಬಂಧ ಅಂತೇಳಿ ಅವ್ರು ಒಪ್ಕೋತಾರೆ ಸರ. ಒಪ್ಕೊಳ್ಳೋ ಮುಂದೆ ಸರ ಅವ್ರಿಗೆಲ್ಲ ತಲ್ವಾರು ಎರಡು ಎರಡು ಚಾಕು ಎಲ್ಲ ಸಾಮಾನು ಸಿಕ್ಕೊಂಡು ಸರ. ಪೊಲೀಸರು ಬಂದು ಸರ್ ನಮಗೆ ಸೇವ್ ಮಾಡಲಿಲ್ಲ ಅಂದ್ರೆ ಆ ದಿನ ಸರ ನಮಗೆ ಮರ್ಡ್ರ್ ಮಾಡೋದು ಗ್ಯಾರಂಟಿ ಸರ್. ಅವ್ರು ಇಮಿಡಿಯೇಟ್ಲಿ ಬಂದು ಸರ್ ನಮಗೆ ಭಾಳ ಒಳ್ಳೆ ಕೆಲಸ ಮಾಡ್ಯಾರ ಸರ್. ನಮಗೆಲ್ಲ ಜೀವ ಉಳ್ಸ್ಯಾರ ಸರ್ ಪೊಲೀಸರೆಲ್ಲ, ಭಾಳ ಹೆಲ್ಪ್ ಮಾಡ್ಯಾನ ಸರ್.
ಯಾವ ಉದ್ದೇಶ?
ಉದ್ದೇಶ ಏನಿಲ್ಲ ಸರ, ಅವರಲ್ಲಿ ಬಂದಿದ್ರು ಸರ, ಅದಕ್ಕೆ ನಾವು ಫೋನ್ ಹಚ್ಚಿದ್ದೆ ಸರ್ ಸಾಹೇಬ್ರಿಗೆ. ಅವರೆಲ್ಲ ಬಂದು ನಮಗೆ ಸೇವ್ ಮಾಡಿದ್ರು ಸರ್.
ತಮ್ಮ ಏನು ಹಳೆ ದ್ವೇಷ ಇತ್ತಾ?
ಹಳೇದು ದ್ವೇಷ ಅನ್ನೋಕೆ ಏನಿಲ್ಲ ಸರ. ಮೊನ್ನೆ ಇಲ್ಲಿ ಮಠದಾಗ ಸರ್ ಒಬ್ಬರು ಹೊಡ್ಯಾತಿದ್ರು ಸರ್, ಅವ್ನು ಗಣೇಶ್ ಅಂತೇಳಿ. ಹೊಡಿ ಮುಂದೆ ನಾನು ಎದಕ್ಕೆ ಹೊಡ್ಯಾತಿಪ್ಪ, ಹಂಗೆಲ್ಲ ಹೊಡ್ಯಾಕೆ ಹೋಗ್ಬೇಡ, ಇಲ್ಲೆಲ್ಲ ಮಠದಾಗ ಇರ್ತೇವೆ ನಾವೆಲ್ಲ, ಹೆಸರು ಹಾಳಾಗ್ತೈತಿ, ಹಂಗೆಲ್ಲ ಹೊಡಿಬೇಡ ಅನ್ನೋ ಮುಂದೆ ನೀ ಏನು ಹೇಳ್ತೀನಿ ನನಗೆ ಅಂತೇಳಿ ಉಲ್ಟಾ ಪಲ್ಟಾ ಮಾತಾಡಿದೆ ಸರ. ಒಂದು ಮೂರ್ನಾಲ್ಕು ಏಟು ಹೊಡೆದೆ ಸರ್ ನಾನು ಅವ್ನಿಗೆ. ಹೊಡೆದು ಹಂಗೆಲ್ಲ ಹೇಳಬಾರ್ದು, ನನಗೆ ಮಾತಾಡ್ತೇನೆ ಅಂತೇಳಿ ಅದನ್ನು ಸರ್ ಮನಸ್ದಾಗ ಇಟ್ಕೊಂಡು ಒಂದು ಗುಂಪು ರೆಡಿ ಮಾಡ್ಕೊಂಡು ನನಗೆ ಮರ್ಡ್ರ್ ಮಾಡುವಂಥ ಪ್ಲ್ಯಾನ್ ಮಾಡ್ಕೊಂಡು ಸರ ಕರ್ಕೊಂಬರ್ತಾನೆ ಸರ್ ಎಲ್ಲ ಹುಡುಗರಿಗೆ.
ಅಷ್ಟೇ ಆಗಿತ್ತು ಸರ.
ತಮ್ಮ ಹೆಸರು?
ನನ್ನ ಹೆಸರು ದೀಪಕ್ ಸರ್.
ಅಡ್ರೆಸ್?
ಧಾರವಾಡ.